I P ಎಲ್ನ ಈ ನಿಯಮದಂತೆ ಆರ್ ಸಿ ಬಿ ತಂಡ ಆರನೇ ಗೆಲುವು ಸಾಧಿಸಿ ಪ್ಲೇ ಆಫಿಗೆ ಎಂಟ್ರಿ ಕೊಡ್ತು. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ನಡುವಿನ ಪಂದ್ಯಕ್ಕೆ ಕೇವಲ ಇನ್ನೆರಡು ಗಂಟೆಗಳು ಉಳಿದಿದೆ ಅಂತ ಹೇಳ್ಬೋದು. ಈಗಾಗಲೇ ವೆದರು ಕೂಡ ಸಖತ್ತಾಗಿದೆ, ಮಳೆ ಬರುವ ಸನ್ನಿವೇಶ ಸ್ವಲ್ಪ ಕಮ್ಮಿ ಇದೆ ಅಂತ ಹೇಳ್ಬೋದು. ಆದರೆ ಆರ್ ಸಿ ಬಿ ಈ ಪಂದ್ಯನ ಫುಲ್ ಮ್ಯಾಚ್ ಆಡಿ ಗೆದ್ದು ಕ್ವಾಲಿಫೈ ಆಗಬೇಕಂದ್ರೆ ಒಂದು ಸಿನಾರಿಯೋ ಇದೆ. ಈ ಸಿನಾರಿಯೋನ ಆರ್ ಸಿ ಬಿ ಫಾಲೋ ಮಾಡಿದ್ರೆ ಪಕ್ಕಾ ಕ್ವಾಲಿಫೈ ಆಗುತ್ತೆ, ಸಿ ಎಸ್ ಕೆ ಮನೆ ಕಡೆ ಹೋಗುತ್ತೆ ಅಂತ ಹೇಳ್ಬೋದು. ಹಾಗಿದ್ರೆ ಏನಪ್ಪ ಅದು ಸಿನಾರಿಯೋ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗಾಗಲೇ ಆರ್ ಸಿ ಬಿ ಫಸ್ಟ್ ಏಳು ಮ್ಯಾಚಲ್ಲಿ ಆ ಒಂದರಲ್ಲಿ ಗೆದ್ದು ಅದೇ ರೀತಿ ಆರಲ್ಲಿ ಸೋತಿತ್ತು. ಆ ಒಂದು ಗೆಲುವು ಈಗ ಮುಖ್ಯವಾಗಿದೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದ್ರೆ ಕ ಅದಾದ ನಂತರ ಏಳು ಆ- ಆರು ಗೆ- ಸೋಲಾದ ಮೇಲೆ ನೆಕ್ಸ್ಟ್ ಉಳಿದ ಆ ಐದು ಪಂದ್ಯಗಳನ್ನು ಕೂಡ ಆರ್ ಸಿ ಬಿ ಗೆದ್ದರು ಅಂತ ಹೇಳ್ಬೋದು. ಇದು ಆರನೇ ಗೆಲುವು ಆರ್ ಸಿ ಬಿಗೆ ಸಿಕ್ಕರೆ ಆರ್ ಸಿ ಬಿ ಕ್ವಾಲಿಫೈ ಆಗುತ್ತೆ. ಒಂದು ಸಿನಾರಿಯೋ ಏನಪ್ಪಾ ಅಂದ್ರೆ, ಆರ್ ಸಿ ಬಿ ಒಂದು ವೇಳೆ ಚೇಸ್ ಮಾಡಿ, ಅಂದ್ರೆ ಯಾವುದೋ ಸಿ ಎಸ್ ಕೆ ತಂಡ ಇನ್ನೂರು ರನ್ಗಳ ಟಾರ್ಗೆಟ್ ಕೊಟ್ಟರೆ ಆರ್ ಸಿ ಬಿ ತಂಡ ಅದನ್ನು ಹದಿನೆಂಟು ಓವರ್ಗಳಲ್ಲೇ ಕ್ಲಿಯರ್ ಮಾಡಬೇಕಾಗುತ್ತೆ. ಎಷ್ಟೇ ಓವರ್ಗಳು ಮ್ಯಾಚಸ್ಗಳು ನೋಡಿಕೊಳ್ಳಿದ್ರೆ ಅಲ್ಲಿ ಎರಡು ಓವರ್ ಸ್ಪೇರ್ನ ಆರ್ ಸಿ ಬಿ ಗೆಲ್ಲಬೇಕಾಗುತ್ತೆ. ಒಂದು ವೇಳೆ ಆರ್ ಸಿ ಬಿ ತಂಡ ಬ್ಯಾಟಿಂಗ್ ಆಡಿ ಒಂದು ಇಪ್ಪತ್ತು ಮೂವತ್ತು ರನ್ಗಳ ಕುಶನ್ ಇದ್ದು ಅವಾಗ ಹದಿನೆಂಟು ರನ್ಗಳ ಅಂತರದಿಂದ ಆರ್ ಸಿ ಬಿ ಗೆದ್ರೆ ಆವಾಗ ಆರ್ ಸಿ ಬಿ ಕ್ವಾಲಿಫೈ ಆಗುತ್ತೆ ಅಂತ ಹೇಳ್ಬೋದು. ಈ ಎರಡು ಸಿನಾರಿಯೋಗಳನ್ನ ಆರ್ ಸಿ ಬಿ ಫಾಲೋ ಮಾಡಿದ್ದೆ ಆಗಿದ್ರೆ ಆರ್ ಸಿ ಬಿ ತಂಡ ನಿಜವಾಗ್ಲೂ ಪ್ಲೇ ಆಫಿಗೆ ಎಂಟ್ರಿ ಕೊಟ್ಟು ಯಾವುದೋ ಒಂದು ಅಂದ್ರೆ ಯಾವ್ದಾರೋ ಒಂದು ಟೀಮ್ ವಿರುದ್ಧ ಆರ್ ಸಿ ಬಿ ಎಲಿಮಿನೇಟರ್ ಆಡೇ ಆಡ್ತಾರೆ. ಒಂದು ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಆಗಿರ್ಬೋದು, ಇನ್ನೊಂದು ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ ಆಗಿರಲಿ. ಎಲ್ಲರ ಅಭಿಮಾನಿಗಳ ಹಾರೈಕೆ ಆರ್ ಸಿ ಬಿ ಹದಿನೆಂಟು ರನ್ಗಳು ಅಥವಾ ಹದಿನೆಂಟು ಒನ್ ಒಂದು ರೂಪಾಯಿ ಗೆದ್ದು ಆರ್ ಸಿ ಬಿ ಕ್ವಾಲಿಫೈ ಆಗಲಿ ಅಂತ.